ಹಾಯ್ ಹಲೋ ನಮಸ್ಕಾರ, katha loka YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲವೊಂದಿಷ್ಟು ಆರೋಗ್ಯಕರ ಹಿರಿಯರ ಸಲಹೆಗಳನ್ನು ನೋಡೋಣ. ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆಯುರ್ವೇದದ ಪ್ರಕಾರ ನೀವು ಆಂತರಿಕವಾಗಿ ದುರ್ಬಲರಾಗಿ ದುರ್ಬಲರಾಗಿದ್ದರೆ ಶಿಲಾಜಿತ್ ಅನ್ನುವಂತಹ ಪೌಡರ್ನ ಬಿಸಿ ಹಾಲಿನೊಂದಿಗೆ ಮಿಕ್ಸ್ ಮಾಡಿಕೊಂಡು ಕುಡಿಯಿರಿ. ಕಡಿಮೆ ರಕ್ತದೊತ್ತಡ ಅಥವಾ ಕಣ್ಣು ಮಂಜಾಗ್ತಿದ್ರೆ ಒಂದು ಗ್ಲಾಸ್ ಬಿಸಿ ನೀರಿಗೆ ಕಲ್ಲುಪ್ಪು ಕರಗಿಸಿ ಕುಡಿಯಬೇಕು. ನಿಮ್ಮ ಮುಖ ಹೊಳೆಯುವಂತೆ ಮಾಡಲು ಪ್ರತಿದಿನ ನೀವು ಮೊಸರಿನಿಂದ ಮುಖವನ್ನು ಮಸಾಜ್ ಮಾಡಿಕೊಳ್ಳಬೇಕು. ನಿಮ್ಮ ದೇಹವು ಯಾವಾಗಲೂ ಶೀತವನ್ನು ಅನುಭವಿಸುತ್ತಿದ್ದರೆ ನಿಮಗೆ ರಕ್ತಹೀನತೆಯ ಸಮಸ್ಯೆ ಇದೆ ಎಂದು ಕಂಡುಕೊಳ್ಳಬೇಕು. ಸೌತೆಕಾಯಿಯನ್ನು ಪ್ರತಿನಿತ್ಯ ಬಳಸುವುದು ಬಹಳ ಪ್ರಯೋಜನಕಾರಿ. ಯಾಕೆಂದರೆ ಸೌತೆಕಾಯಿಯನ್ನು ಪ್ರತಿನಿತ್ಯ ನಾವು ತಿನ್ನುವುದರಿಂದ ನಮಗೆ ಬೊಜ್ಜು ಬರುವುದಿಲ್ಲ, ಅಂದರೆ ತೂಕ ಹೆಚ್ಚಾಗುವುದಿಲ್ಲ. ಆದ್ದರಿಂದ ಸೌತೆಕಾಯಿಯನ್ನು ಪ್ರತಿದಿನ ಬಳಸಬೇಕು. ಇಂತಹ ಇನ್ನಷ್ಟು ಮಾಹಿತಿಗೆ ನನ್ನ ಚಾನಲ್ಗೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಒಂದು ಲೈಕ್ ಮಾಡಿ. Thanks for watching. Bye bye.